ನಮಸ್ತೆ ಸ್ಪರ್ಧಾಕಾಂಕ್ಷಿಗಳಿಂದ PDOಗೆ ಸಂಬಂಧಪಟ್ಟಾಗೆ ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆಗೆ ನೋಡ್ತಾ ಹೋಗಿ ಸ್ನೇಹಿತರೆ, ಅದಕ್ಕೆ ಕವಿರಾಜ ಮಾರ್ಗಂ ಅನ್ನುವಂಥದ್ದು ಉತ್ತರ ಆಗುತ್ತೆ. ಎರಡನೇ ಪ್ರಶ್ನೆ, ಭರತೇಶ ವೈಭವ ಕೃತಿಯ ಯಾವ ಛಂದೋ ಪ್ರಕಾರದಲ್ಲಿ ರಚನೆಯಾಗಿದೆ ಅನ್ನುವಂಥದ್ದು. ಸೊ ಭರತೇಶ ವೈಭವ ಕೃತಿ ಅನ್ನುವಂಥದ್ದು ಸಾಂಗತ್ಯದಲ್ಲಿ ರಚನೆಯಾಗಿರ್ತಕ್ಕಂತಹ ಕೃತಿ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಇನ್ನು ಮೂರನೇ ಪ್ರಶ್ನೆಯಲ್ಲಿ ಈ ವಾಕ್ಯದಲ್ಲಿನ ಗೆರೆ ಎಳೆದ ಇಂಗ್ಲೀಷ್ ಪದಕ್ಕೆ ಕನ್ನಡದ ರೂಪ ಅಂತ ಹೇಳಲಾಗ್ತಾ ಇದೆ. ನಮ್ಮ ಇಂದಿನ ಪ್ರಮುಖ ಆದ್ಯತೆ ಎಂದರೆ ಇನ್ಕ್ಲೂಸಿವ್ನೆಸ್ ಆಗಿರುತ್ತದೆ ಅಂತಂದರೆ, ನಮ್ಮ ಇಂದಿನ ಪ್ರಮುಖ ಆದ್ಯತೆ ಎಂದರೆ ಇನ್ಕ್ಲೂಸಿವ್ನೆಸ್ ಅಂತಂದರೆ ಒಳಗೊಳ್ಳುವಿಕೆ ಅನ್ನುವಂಥದ್ದು ಅದಕ್ಕೆ ಉತ್ತರ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಅದೇ ರೀತಿ ಮುಂದಿನ ಸ್ನೇಹಿತರೆ, ಇನ್ನು ನಾಲ್ಕನೇ ಪ್ರಶ್ನೆ ನೋಡ್ತಾ ಹೋಗೋಣ. ಚೊಂಬು ಶಬ್ದವನ್ನು ಬಿಡಿಸಿದರೆ ಚೆನ್ ಪ್ಲಸ್ ಪೊನ್ ಅನ್ನುವಂಥ ಚೊಂಬೆನ್ ಅನ್ನುವಂಥದ್ದು ಅಥವಾ ಚೊಂಬು ಆಗುತ್ತದೆ. ಇಲ್ಲಿ ಬರುವ ಚೆನ್ ಮೂಲಾರ್ಥ ಅನ್ನುವಂಥದ್ದು. ಸೊ ಚೊಂಬು ಚೆನ್ ಅನ್ನುವಂಥದ್ದು ಅದೊಂದು ರೀತಿಯಾದಂತಹ ಕೆಂಪು ಅನ್ನುವಂಥದ್ದಾಗುತ್ತೆ. ಐದನೇ ಸಹಜ ಪದದ ವಿರುದ್ಧ ಪದ. ಸಹಜ ಪದದ ವಿರುದ್ಧ ಪದ ಇಲ್ಲಿ ಕೃತಕ, ನೈಸರ್ಗಿಕ, ನಗರ, ನಿಸರ್ಗ. ಸಹಜ ಅನ್ನುವಂಥದ್ದಕ್ಕೆ ಕೃತಕ ಅನ್ನುವಂಥದ್ದು ಅದಕ್ಕೆ ಸರಿಯಾದ ವಿರುದ್ಧಾರ್ಥಕ ಪದ ಆಗ್ತದೆ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ, ಆರನೇ ಪ್ರಶ್ನೆ. ಇನ್ನು ಸ್ನೇಹಿತರೆ, ಆರನೇ ಪ್ರಶ್ನೆ, ಕಟ್ಟುಕಟ್ಟಳೆ ಈ ಪದವು ಏನಾಗುತ್ತೆ ಅನ್ನುವಂಥದ್ದು. ಸೊ ಕಟ್ಟುಕಟ್ಟಳೆ ಅನ್ನುವಂತಹ ಪದ ಅನ್ನುವಂಥದ್ದು ಅದೊಂದು ರೀತಿ ಜೋಡಿ ಪದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ಇನ್ನು ಏಳನೇ ಪ್ರಶ್ನೆ, ಪುರಾತತ್ವ ಇಲಾಖೆಯು ಹಣದ ಮುಗ್ಗಟ್ಟಿನಿಂದ ಸಂಕುಚಿತವಾಯಿತು. ಗೆರೆ ಎಳೆದ ಪದ ಅಂತ ಮುಗ್ಗಟ್ಟು ಅಂತಂದರೆ ಸೊ ಮುಗ್ಗಟ್ಟಿನಿಂದ ಅನ್ನುವಂಥದ್ದಕ್ಕೆ ಸರಿಯಾದ ಪದ ಮುಗ್ಗಟ್ಟು ಅನ್ನುವಂಥದ್ದಾಗುತ್ತೆ. ಇನ್ನು ಸ್ನೇಹಿತರೆ, ಎಂಟನೇ ಪ್ರಶ್ನೆ, ತೋರಾ ಪದದ ಅರ್ಥ ದಪ್ಪ ಅನ್ನುವಂಥದ್ದಾಗುತ್ತೆ. ಗದ್ಯಣ ಎಂದರೆ ಹಣದ ರೂಪ ಅನ್ನುವಂಥದ್ದಾಗುತ್ತೆ. ಇನ್ನು ಹತ್ತನೇದು ನೇಸಾಪು, ಇದೊಂದು ದೇಸಿ ಪದ ಅನ್ನುವಂಥದ್ದು ಅಲ್ಲಿ ಸ್ಪಷ್ಟವಾಗಿ ನಮಗೆ ಕಾಣಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾದಂಥ ಪ್ರಶ್ನೆಗಳು ಒಂದು ರೀತಿ ಕೆಲವು ಈಸಿ ಅನಿಸ್ತಾ ಹೋಗುತ್ತೆ, ಕೆಲವು ಟಫ್ ಅನಿಸ್ತಾ ಹೋಗುತ್ತೆ ಸ್ನೇಹಿತರೆ. PDO ಪೇಪರ್ಗೆ ಸಂಬಂಧಪಟ್ಟಾಗೆ ಅದರಲ್ಲೂ ಕೂಡ ಜನರಲ್ ಕನ್ನಡ, ಕನ್ನಡ ಮೀಡಿಯಮ್ ಅವರೆಲ್ಲ ನಾವು ಒಂದು ರೀತಿಯಾದಂಥ ಕನ್ನಡ ಮೀಡಿಯಮ್ ಅವರು ನಾವು ಕನ್ನಡ ಪತ್ರಿಕೆನ ಈಸಿಯಾಗಿ ಸಾಲ್ವ್ ಮಾಡ್ತೀವಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇರುತ್ತೆ. ಅದು ಶುದ್ಧ ಸುಳ್ಳು ಸ್ನೇಹಿತರೆ. 11ನೇ ಪದ ಪ್ರಶ್ನೆಗೆ ಉತ್ತರ RQPS ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಸೊ 11 ಅದ ಉತ್ತರ ಆಗ್ತಕ್ಕಂಥ RQPS ಅಂತಂದರೆ ಮಧ್ಯ ಮತ್ತು ಉತ್ತರ ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾಷೆಯಾಗಿ ಚಾಲ್ತಿಯಲ್ಲಿದೆ ಅನ್ನುವಂಥದ್ದಾಗುತ್ತೆ. ಸೊ ಅದು ಉತ್ತರ ಆಗ್ತದೆ ಸ್ನೇಹಿತರೆ. 11ನೇ ಪ್ರಶ್ನೆಗೆ PQRSನ ಜೋಡಣೆ ಅನ್ನುವಂಥದ್ದು. ಸೊ RQPS ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. 12ನೇ ಪ್ರಶ್ನೆ, ಡಂಡುಜಿ ಎಂದರೆ ವಾದ್ಯ ಅನ್ನುವಂಥದ್ದಾಗುತ್ತೆ. 13 ಚಕ್ಕು ಬಂದಿ ಪದದ ಮೂಲ ಅನ್ನುವಂಥದ್ದು. ಸೊ ಚಕ್ಕು ಬಂದಿ ಪದದ ನಮಗೆ ದೊರೆತಿರ್ತಕ್ಕಂಥದ್ದು ಯಾವ ಭಾಷೆಯಿಂದ ಅನ್ನುವಂಥದ್ದು? ಸಂಸ್ಕೃತ, ಇಂಗ್ಲೀಷ್, ಕನ್ನಡ, ಪಾರ್ಸಿ ಅನ್ನುವಂಥದ್ದು. ಸೊ 13ನೇ ಪ್ರಶ್ನೆಗೆ ಉತ್ತರ ಪಾರ್ಸಿ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ, 13ನೇ ಪ್ರಶ್ನೆಗೆ.
ಇನ್ನು 14ನೇ ಪ್ರಶ್ನೆ, ಧಾತುವಿಗೆ ಲಿಂಗ ವಚನ ಅನ್ನುವಂತಹ ಪ್ರತ್ಯಯನ ಸೇರಿಸಿದಾಗ ಆಗ್ತಕ್ಕಂಥದ್ದು ಏನಾಗುತ್ತಪ್ಪ ಅಂತಂದರೆ 14ನೇ ಪ್ರಶ್ನೆಗೆ ಆಖ್ಯಾತ ಪ್ರತ್ಯಯ ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತದೆ ಸ್ನೇಹಿತರೆ. 14ನೇ ಪ್ರಶ್ನೆಗೆ ಆಖ್ಯಾತ ಪ್ರತ್ಯಯ ಅನ್ನುವಂಥದ್ದು ಕೀ ಆನ್ಸರ್ ಆಗಿರುತ್ತೆ. ಇನ್ನು ಸ್ನೇಹಿತರೆ, ಪ್ರಶ್ನೆಗೆ ಕೋರಿಕೆ ಆರೈಕೆ ಪದಗಳು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರಿದೆ ಅಂತಂದರೆ ಸೊ ಕೋರಿಕೆ ಹಾರೈಕೆ ಅನ್ನುವಂಥದ್ದು ವಿದ್ಯಾರ್ಥಕ. ಇನ್ನು 16ನೇದು ಪರಿಮಾಣವಾಚಕ ಉದಾಹರಣೆ ಯಾವುದಪ್ಪ ಅಂತಂದರೆ ಸೊ ಪರಿಮಾಣವಾಚಕಕ್ಕೆ ಅದು ಪರಿಮಾಣವನ್ನು ತಿಳಿಸುತ್ತೆ, ಅಳತೆಯನ್ನು ತಿಳಿಸುತ್ತೆ. ಅದರಿಂದ ಸೊ ಅದಕ್ಕೆ ಆಪ್ಷನ್ 4 ಅಷ್ಟು ಇಷ್ಟು ಅನ್ನುವಂಥದ್ದು ಪರಿಮಾಣವಾಚಕಕ್ಕೆ ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಅದು ತುಂಬ ಕೇರ್ಫುಲ್ಲಾಗಿ ಗಮನಿಸ್ತಾ ಹೋಗಿ, ಇದು 16ನೇ ಪ್ರಶ್ನೆ ಆಗಿರುತ್ತೆ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ, 17ನೇ ಪ್ರಶ್ನೆ. ಇನ್ನು ಸ್ನೇಹಿತರೆ 17ನೇ ಪ್ರಶ್ನೆ, ಛದ್ಮ ಇದರ ಸಮಾನಾರ್ಥಕ ಪದ ಸೊ ವೇಷಾಂತರ ಅನ್ನುವಂಥದ್ದಾಗುತ್ತೆ. ಇನ್ನು 18ನೇ ಪ್ರಶ್ನೆ, ಮೋಕ್ಷ ಇದರ ಸಮಾನಾರ್ಥಕ ಪದ ಏನಾಗುತ್ತಪ್ಪ ಅಂತಂದರೆ ಕೈವಲ್ಯ ಅಥವಾ ನಿರ್ವಾಣ ಅನ್ನುವಂಥದ್ದು ಸೊ ಮೋಕ್ಷ ಪದದ ಒಂದು ಸಮಾನಾರ್ಥಕ ಪದ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಕೆಲವು ಪ್ರಶ್ನೆಗಳು ಡಿಫಿಕಲ್ಟಿ ಅನಿಸ್ತಾ ಹೋಗುತ್ತೆ, ಕೆಲವು ಪ್ರಶ್ನೆಗಳು ಈಸಿ ಅನಿಸ್ತಾ ಹೋಗುತ್ತೆ. ಬಟ್ PDO ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಅಷ್ಟೊಂದು ಈಸಿ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಸೊ ಸ್ವಲ್ಪ ಡಿಫಿಕಲ್ಟಿ ಲೆವೆಲನ್ನು ಕೂಡ ನಾವು ಗಮನಿಸ್ತಾ ಹೋಗ್ತಾ ಇದ್ದೀವಿ. ಇನ್ನು ಸ್ನೇಹಿತರೆ 19ನೇ ಪ್ರಶ್ನೆ, ಸೊ ವೃದ್ಧಿ ಇದರ ಪದದ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂತ, ವೃದ್ಧಿ ಪದದ ವಿರುದ್ಧಾರ್ಥಕ ರೂಪ ಸೊ ವೃದ್ಧಿ ಅನ್ನುವಂಥದ್ದು ಸೊ ಅಭಿವೃದ್ಧಿ ಅನ್ನುವಂಥದ್ದಾಗುತ್ತೆ. ಅದಕ್ಕೆ ವಿರುದ್ಧಾರ್ಥಕ ರೂಪ ಯಾವುದಪ್ಪ ಅಂತಂದರೆ ಕ್ಷಯ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಅದೇ ರೀತಿ 20ನೇ ಪ್ರಶ್ನೆ, ಅಲ್ಲಿ ಸಪ್ತಮಿ ಪ್ರತ್ಯಯದಿಂದ ಘೆ ಚತುರ್ಥಿ ಪ್ರತ್ಯಯಕ್ಕೆ ಪಲ್ಲಟಿಸಿದರೂ ಅರ್ಥ ಕೆಡದ ವಾಕ್ಯವನ್ನು ಗುರುತಿಸಿ ಅನ್ನುವಂಥದ್ದಿದೆ. ಸೊ ಅದಕ್ಕೆ 20ನೇ ಪ್ರಶ್ನೆಗೆ ಉತ್ತರ ಮರದಲ್ಲಿ ಹಣ್ಣುಗಳಿವೆ ಅನ್ನುವಂಥದ್ದು ಉತ್ತರ ಆಗ್ತದ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಸ್ನೇಹಿತರೆ 21ನೇ ಪ್ರಶ್ನೆ, ಸೊ PQRSನ ಕೊಟ್ಟಿದ್ದಾರೆ. ಇಲ್ಲಿ QPSR ಅಂದರೆ ಸೊ ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿ ಸಿಕ್ಕಿದೆ. ಅದಕ್ಕೆ ಈ ಪ್ರವಾಹ ಬರುಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ಇಂಗ್ಲಿಷ್ ವಿದ್ಯಾಭ್ಯಾಸ ಮತ್ತು ಪಾಶ್ಚಾತ್ಯ ಯಂತ್ರಜ್ಞಾನ ನಮ್ಮ ದೇಶಕ್ಕೆ ಎಂದು ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿದೆ ಅನ್ನುವಂಥದ್ದು. ಸ್ನೇಹಿತರೆ 22ನೇ ಪ್ರಶ್ನೆ, ಚರ್ಮ ತೊಳೆದರೆ ಡ್ಯಾಶ್ ಪೂರ್ಣಗೊಳಿಸಿ. ಸೊ ಚರ್ಮ ತೊಳೆದರೆ ಕರ್ಮ ಓದಿತೆ ಅನ್ನುವಂಥದ್ದು ಅದು ಫುಲ್ ಫಾರ್ಮ್ ಆಗುತ್ತೆ. ಅದೇ ರೀತಿ 23ನೇ ಪ್ರಶ್ನೆ ನೋಡ್ತಾ ಹೋಗಿ, ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತಿದ್ದು ಈಗ ಒಟ್ಟು ಆಯಿಲ್ ಎಂಬುದಲ್ಲಿ ಬಳಕೆ ಆಗುತ್ತಿದೆ ಇದನ್ನು ಎನ್ನಬಹುದು. ಅಂದರೆ ಇದಕ್ಕೆ ಉತ್ತರ ಉತ್ತಮಾರ್ಥ ಪ್ರಾಪ್ತಿ ಅಂತ ಹೇಳ್ತಾ ಕನ್ಸಿಡರ್ ಮಾಡ್ಬೋದಾಗುತ್ತೆ ಸ್ನೇಹಿತರೆ 23ನೆಯ ಪ್ರಶ್ನೆಗೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ 24ನೇ ಪ್ರಶ್ನೆ ನೋಡ್ತಾ ಹೋಗೋಣ. ಸ್ನೇಹಿತರೆ 24ನೇ ಪ್ರಶ್ನೆ, ಭಾವುಕತೆ, ಪ್ರಕೃತಿ ಪ್ರೇಮ ಹಾಗೂ ಆದರ್ಶಗಳನ್ನು ಒಳಗೊಂಡ ಸಾಹಿತ್ಯಗಟ್ಟೆ ಅನ್ನುವಂಥದ್ದು ನವ್ಯ ಆಗ್ತದೆ. ಇನ್ನು 25ನೇ ಪ್ರಶ್ನೆ, ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಈ ಒಂದು ಕೃತಿಯ ಕರ್ತೃ ಯಾರಪ್ಪ ಅಂತಂದರೆ ರಾಬರ್ಟ್ ಕಾಲ್ಡ್ವೆಲ್ ಅನ್ನುವಂತಹ ವ್ಯಕ್ತಿ ಆಗ್ತಾನೆ. ಸೊ 25ನೇ ಪ್ರಶ್ನೆಗೆ ಆಪ್ಷನ್ ಬಿ ಅನ್ನುವಂಥದ್ದು ಉತ್ತರ ಆಗ್ತದೆ. ಎ ಈ ಒಂದು Comparative Grammar of Dravidian or Southern Family of ಲ್ಯಾಂಗ್ವೇಜ್ನ ಕರ್ತೃ ಬಂದು ರಾಬರ್ಟ್ ಕಾಲ್ಡ್ವೆಲ್ ಅನ್ನುವಂತಹ ವ್ಯಕ್ತಿ ಈ ಒಂದು ಕೃತಿಯ ಕರ್ತೃ ಆಗಿರ್ತಾರೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಸೊ ಈ ರೀತಿಯಾದಂಥ ಪ್ರಶ್ನೆಗಳು ತುಂಬ ಟಫ್ ಅನಿಸ್ತಾ ಹೋಗುತ್ತೆ ಸ್ನೇಹಿತರೆ, PDO ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ. 26ನೇ ಪ್ರಶ್ನೆ, ಉಪೋದ್ಘಾತ ಈ ಶಬ್ದದ ಸರಿಯಾದ ರೂಪ ಯಾವುದು ಅನ್ನುವಂಥದ್ದು. ಒಂದು ಸರಿಯಾದ ರೂಪ ಯಾವುದಪ್ಪ ಅಂತಂದರೆ ಉಪೋದ್ಘಾತದ ಸರಿಯಾದ ರೂಪ ಉಪೋದ್ಘಾತ ಅನ್ನುವಂಥದ್ದು. ಸೊ ಅದು ಆಪ್ಷನ್ 2 ಅನ್ನುವಂಥದ್ದು 26ನೇ ಪ್ರಶ್ನೆಗೆ ಉತ್ತರ ಆಗುತ್ತೆ. ಅದೇ ರೀತಿ 27ನೇ ಪ್ರಶ್ನೆಗೆ ಸ್ನೇಹಿತರೆ, 27ನೇ ಪ್ರಶ್ನೆಗೆ ಉತ್ತರ ಏನಾಗುತ್ತಪ್ಪ ಅಂತಂದರೆ PQRSಗೆ ಸಂಬಂಧಪಟ್ಟ ಹಾಗೆ. ಸೊ ಇದಕ್ಕೆ ಒಂದು ರೀತಿಯಾದಂಥ RPSQ ಅನ್ನುವಂಥದ್ದಾಗುತ್ತೆ. ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ಸಾವಿರಾರು ಜನ ಬಂದು ಸೇರಿದರು. ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿತು, ಜನ ಗಾಬರಿಯಾದರು ಅನ್ನುವಂತಹದ್ದು ಉತ್ತರ ಆಗ್ತದೆ ಅನ್ನುವಂಥದ್ದು 27ನೇ ಪ್ರಶ್ನೆಗೆ. ಸೊ ಆಪ್ಷನ್ನು 7ನೇ ಪ್ರಶ್ನೆಗೆ ಆಪ್ಷನ್ 4 ಅನ್ನುವಂಥದ್ದು ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಅದೇ ರೀತಿ ಸ್ನೇಹಿತರೆ, 28ನೇ ಪ್ರಶ್ನೆ ಏನಪ್ಪ ಇದೆ ಅಂತಂದರೆ ಸರಸಿರುವು ವೈರಿ ಶಬ್ದದ ಅರ್ಥವೇನು ಅನ್ನುವಂಥದ್ದು. ಸೊ 28ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸರಸಿರುವ ವೈರಿ ಶಬ್ದದ ಅರ್ಥ ಚಂದ್ರ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, 29ನೇ ಪ್ರಶ್ನೆ, ಕಾನೇಶು ಮಾರಿ ಎಂದರೆ ದನಕರು ಮನೆ. ಕಾನೇಶು ಮಾರಿ ಅಂದರೆ ಆಪ್ಷನ್ 2 ಆಗುತ್ತೆ, ದನಕರು ಮನೆ ಜನಗಣತಿ ಅನ್ನುವಂಥದ್ದು. ಇನ್ನು 30ನೇ ಪ್ರಶ್ನೆ, ಕನ್ನಡ ಇಂಗ್ಲಿಷ್ ನಿಘಂಟಿನ ಕೆಲಸಕ್ಕೆ 1894ರಲ್ಲಿ ಜರ್ಮನಿಯ ಟುಬಿಂಗಿನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದವರು ಯಾರು ಅನ್ನುವಂಥದ್ದು ಪ್ರಶ್ನೆ. ಸೊ ತುಂಬ ಡಿಫಿಕಲ್ಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ ಈ ರೀತಿಯಾದಂಥ ಪ್ರಶ್ನೆಗಳು. ಸೊ ಇದಕ್ಕೆ JF ಫ್ಲಿಟ್ ಅನ್ನುವಂತಹ ವ್ಯಕ್ತಿ ಇದರ ಒಂದು ಪದವಿಯನ್ನು, ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ರು ಅನ್ನುವಂಥದ್ದಾಗುತ್ತೆ. ಸೊ ಪ್ರಶ್ನೆ 30ಕ್ಕೆ ಅದು ಆಪ್ಷನ್ 1 ಅನ್ನುವಂಥದ್ದು ಉತ್ತರ ಆಗುತ್ತೆ ಸ್ನೇಹಿತರೆ. 31ನೇ ಪ್ರಶ್ನೆ, ಬುರ್ನಾಸು ಎಂದರೆ ಕಳಪೆ. 32ನೇ ಪ್ರಶ್ನೆ, ಶಂಭೂಕ ಕುವೆಂಪು ಸೃಷ್ಟಿಸಿದ ಯಾವ ನಾಟಕ ಪಾತ್ರ ಅಂತಂದರೆ, ಸೊ 32ನೇ ಪ್ರಶ್ನೆಗೆ ಉತ್ತರ ಶೂದ್ರ ತಪಸ್ವಿ ಅನ್ನುವಂಥದ್ದು ಉತ್ತರ ಆಗ್ತದೆ ಸ್ನೇಹಿತರೆ. ಸೊ ಕೆಲವು ಪ್ರಶ್ನೆಗಳು ಟಫ್ ಅನಿಸ್ತಾ ಹೋಗುತ್ತೆ ಸ್ನೇಹಿತರೆ PDO ಪೇಪರ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ 33ನೇ ಪ್ರಶ್ನೆಗೆ ತಮಟಗಲ್ಲು ಶಾಸನ ಅನ್ನುವಂಥದ್ದು. ಇನ್ನು 34ನೇ ಆ ಪ್ರಶ್ನೆಗೆ ಉತ್ತರ ಯಾವುದಪ್ಪ ಅಂತಂದರೆ, ಸೊ ನೀರು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯದಲ್ಲಿ ಇರ್ತಕ್ಕಂಥ ಬೃಹಸ್ಪತಿ ಪದಕ್ಕಿರುವುದು ವ್ಯಂಗ್ಯಾರ್ಥ ಅನ್ನುವಂಥದ್ದಾಗುತ್ತೆ. ಇನ್ನು 35ನೇ ಪ್ರಶ್ನೆಗೆ ಉತ್ಕೃಷ್ಟ ಅನ್ನುವಂಥದ್ದಾಗುತ್ತೆ. ಇವೆಲ್ಲ ಸಂಭವನೀಯ ಕೀ ಉತ್ತರಗಳು ಸ್ನೇಹಿತರೆ. ಸೊ KPSCಯಿಂದ ಅಫಿಷಿಯಲ್ ಕೀ ಆನ್ಸರ್ಸ್ ಬಂದಾಗ ಯಾವ ರೀತಿಯಾದಂಥ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಸೊ ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.